ಹಲೋ, ಏನಂದ್ರೆ? ಏನು? ನಾವೇ ಕಲೆಯ ಪ್ರತಿಭೆನ ತೋರಿಸೋಣ ಅಂತ ಬಂದಿದ್ದೇನೆ. ಯಾಕೆ ನಿಮ್ಮ ಹೋದ್ರೆ ಕಲೆ ಪ್ರತಿಭೆ ಇರೋದ ಇಲ್ವಾ? ಇದ್ದಿಲ್ವಲ್ಲ, ಇದ್ದಿಲ್ವಾ? 100% ಅಲ್ಲ, ಸಾರಿ, 90% ಇದೆ ಇಲ್ಲಿ. 90%, 90 ml ಅಲ್ಲ. ಇದರಲ್ಲಿ ಇಟ್ಟಿದ್ದೀನಿ, ಮತ್ತೆ ಯಾರ ಕೈ ಹಾಕ್ಬಿಟ್ಟಿದ್ರೆ. ನೀವೇನೋ ಹೇಳಿ ಹೇಳಿ ಬೇಡ. ಇನ್ನೂ ಒಂದಿದೆ, ಮತ್ತೊಂದಿದೆ, ಕುರುಬರು ಇದೆ ಅಲ್ಲ. ಇದು ಬೇಡ, ಹಾಗಾಗಿ ಕ್ಯಾಶ್ ಇದೆಯಾ? ಬೇಡವಾ? ಹಲೋ, ನಾನು ಗುಂಡ, ನನ್ನ ಹೆಸರು ನವರಸ ನಾಯಕ ಗುಂಡ ಅಂತ. ಜನ ಏನಕ್ಕಂದ್ರ ಜನ ಎಲ್ಲ ನನ್ನ ಕರೀದಾಗೆ ನವರಸ ನಾಯಕ ಗುಂಡ ಅಂತ. ಯಾಕೆ ಕರೀತಾರೆ ನವರಸ ಅಂದ್ರೆ ಗೊತ್ತಾ? ಹೆಣ್ಮಕ್ಳಿಗೆ ಗೊತ್ತಿರೋದಿಲ್ಲ, ಗಂಡ್ಮಕ್ಳು ಭಜನೆಗೆಲ್ಲ ಗೊತ್ತಿರುತ್ತೆ. ಬೀರು, ಬ್ರಾಂಡಿ, ವಿಸ್ಕಿ, ವೈನು, ವೋಡ್ಕ, ರಮ್ಮು, ಜಿನ್ನು. ಎಷ್ಟಾಯ್ತು ಭಜನ? ಎಷ್ಟಾಯ್ತು? ಎಷ್ಟಾಯ್ತು ಅಣ್ಣ? ಎಷ್ಟಾಯ್ತು ನಮ್ದು?
ಇಲ್ಲ, ಏಳಾಯ್ತು. Beer, brandy, rum, whisky, wine, vodka, gin ಎಷ್ಟಾಯ್ತು? ಏಳಾಯ್ತಲ್ಲ. ಇದು ನೀರ ಎಷ್ಟಾಯ್ತು? ನೀರು, ನೀರ, ಕಳ್ಳು, ಕೆಬಿ, ಕಳ್ಬೆಟ್ಟಿ. ಪೊಲೀಸ್ನವರಿದ್ದಾರಾ? ಇಲ್ಲಲ್ಲ. ಪೊಲೀಸರಿದ್ರೆ ಒದ್ದೆ ಹೇಳ್ಕೊಂಡು ಹೋಗ್ತಾರೆ ಅಷ್ಟೇ. ಅದು ಒಂಬತ್ತನ್ನೂ ಕುಡಿದು ನಾನು ನವರಸ ನಾಯಕ ಅಂತ ಅನ್ಕೊಂಡ್ಬಿಟ್ಟಿದೆ. ಜನ ಹೇಳೋದಾಗೆ ನನಗೆ ಬಾಂಬೆಲಿ ಇರೋದು ಹೆಸರಿದೆ ನಂಜುಂಡ ಅಂತ. ಬಾಂಬೆ ಅಲ್ಲ, ಸಾರಿ, ಬಾರಲ್ಲಿ ಅಂತ ಹೇಳೋಕೋದ್ರೆ ಬರೆದು ಬಿಡುದು. ನಾನು ಏನು ಬೇಕಾದ್ರೂ ಆ್ಯಕ್ಟಿವ್ ಎಲ್ಲ ಮಾಡ್ತೀನಿ. ನವರಸ ಅಂತ ಹೇಳೋದಲ್ಲ. ಹೇಳ್ತಿದ್ದೀರಾ? ಒಂದು ಚೂರು ಬಿಸಿಲಿದೆ. ಸ್ವಾಮಿ ಗಣಪತಿ, ನನಗೆ ದಿನನೂ ನೈಟಿ ಎಣ್ಣೆಗೆ ಪುಷ್ಕ ಇಲ್ಲ ನೀರನ್ನು ಯಾವುದಕ್ಕೂ ತೊಂದರೆ ಹೋಗಬೇಡಪ್ಪ ದೇವ್ರೆ. ನನಗೆ ಯಾವತ್ತೂ ಯಾವುದಕ್ಕೂ ತೊಂದರೆ ಆಗೋದೇ ಇಲ್ಲ. ಜನ ಯಾರು ನಮ್ಮ ಅಣ್ಣರು ತಮ್ಮರೆಲ್ಲ ಎದುರಲ್ಲಿ ಯಾರೋ ಒಂದು ವಿಷಯ ಹೇಳಿದ್ರೆ ಎರಡಷ್ಟು ಹೇಳ್ತಾರೆ. ನೋಡಿ, ನಾನು ಎಲ್ಲ ಕಲೆಗಳನ್ನು ಕಲಿತು ಇಲ್ಲಿ. ಯಾರು ಕುಡಿದಿರ? ಯಾರು ಕುಡಿದಿರ? ನಾವು ಕುಡಿಲಿಲ್ಲಪ್ಪ, ದೇವರಡೆ ಕುಡಿಲಿಲ್ಲ. ಯಾವುದು ಅದು ತಂದಿಟ್ಟಿದ್ದಷ್ಟೇ, ಕುಡಿದಿಲ್ಲ. ಇದು ಕುಡಿಲಿಲ್ಲಪ್ಪ. ನೋಡಿ, ನಾನು ಯಾವ್ದಾದ್ರು ಡೈಲಾಗ್ ಬೇಕಾದ್ರೆ ಹೇಳ್ತೀನಿ, ಹೇಳ. ವಜ್ರಪುರಿ ಬೇಡ, ಅವರೆಲ್ಲ ಹಳಬರಾದ್ರು. ಕೆಂಪೇಗೌಡ ಫಿಲಮ್ ಡೈಲಾಗ್ ಹೇಳ, ಹೇಳ. ಯಾವ ಡೈಲಾಗ್ ಗೊತ್ತಿದ್ಯಾ? ಸಿಂಹ ಕಾಡಲ್ಲಿ ಹೋಗೋದು ನೋಡಿದಿರಾ? ಟಿವಿಲಿ ನೋಡಿದಿರಾ? ಮೊಬೈಲಲ್ಲೂ ನೋಡಿದಿರ? ಈಗ ಅಷ್ಟೇ, ಈಗ ಪೇಪರಲ್ಲಿ ನೋಡಿದಿರಾ? ಕಾಡಲ್ಲಿ ಯಾವತ್ತರ ರಾಜ್ಯ ರೋಷ ಓಡಾಡೋದು ನೋಡಿದಿರಾ? ಬೇಟೆಯಾಡೋದು ನೋಡಿದಿರಾ? ಪಂಚೆ ಎದ್ದು ಬಿಟ್ಟಾದ್ರೆ ಒಂದೂವರೆ ಏನದು? ಒಂದೂವರೆ ಹುಡುಗರು ಹೇಳ್ರಪ್ಪ, 1.5 ಕೆಜಿನ? ಇಲ್ಲ ಇಲ್ಲ, ಒಂದು ಟನ್ನು. ರಾಜ್ಕುಮಾರ್ ಇಲ್ಲ, ಅದು ಬೊಬ್ಬರು ಅನ್ನೋದು ಕೇಳು ಬರ್ದ ಕೆಗಿಡಿನಿಂದ ಕಿಕ್ಕಿರಿಸಿ ನೋಡಿದ್ರೆ ನನಗೆ ಗೆಲ್ಲಲಾರೆ. ಇದು ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮಾನ್ನದ ಪಾತ್ರೆಯನ್ನು ತುಂಬಿಸಿದ ಮರುಕ್ಷಣವೇ ಇದೆಯಾ ಅಲ್ಲೇ ಪರಮಾನ್ನದ ಪಾತ್ರೆ ಕಲೆ ಬಿಡ್ದ. ಅಲ್ಲ, ಮಧ್ಯದಲ್ಲಿ ನಂಗೆ ಬಿಡ್ತೀನಿ ಅಂದ್ರು ಸೈಕಲಕ್ಕೆ.
ಪರಬರದ ಪಾತ್ರೆನು ನಿಲ್ಲಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲುತ್ತಿದೆ. ಎತ್ತರ ನಿನ್ನ ಗಾಂಡು ಸರಿ ಗಾಂಡಿವ ಶಿವನನ್ನು ಗೆದ್ದ ಶೌರ್ಯ ನಮಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದ ಎಂಬ ಅಹಂಕಾರ ನನ್ನಿಂದಲೇ ಬಲ್ಡಾಗಲಿ. ಇನ್ನು ಯಾವ್ದು ಹೇಳ್ಬೇಕು? ವಿಷ್ಣುವರ್ಧನ್ ಹೇಳ, ಒಡ್ರಿ ಒಬ್ಬ ಫಿಲಮ್ ಇದ್ದು ಹೇಳ ಹೇಳ. ಈ ಗುಂಡ್ರ ಏನ್ ಬೇಕಾದ್ರೂ ಸಹಿಸ್ತಾರೆ, ಆದ್ರೆ ಒಂದು ಎಣ್ಣೆ ವಿಷಯದಲ್ಲಿ ಯಾರು ಒಂದು ಚಿಕ್ಕ ತಪ್ಪು ಮಾಡಿದ್ರು ಈ ಗುಂಡೆ ಏನ್ ಹೇಳ್ತಾರೆ ಅದನ್ನೇ ಮಾಡ್ತಾರೆ, ಏನ್ ಮಾಡ್ತಾರೆ ಅದನ್ನೇ ಹೇಳ್ತಾರೆ. ಬೆಂಕಿ ಬಂತ ನೋಡಿ ಅಲ್ಲಿ ಟೀಸಿಲೆ ಬಂದ ಬಂದಿದ್ಯಾ? ಏನ್ ಬಂದಿಲ್ವಾ? ಟೀಸಿ ಲೈನ್ ಬನ್ನಿ, ಫೋನ್ ಬಿಡ. ಇಲ್ಲ, ಕಾಮಿಡಿ ಬಿಡ್ಬೇಕು ಈಗ. ಕಾಮಿಡಿ ಎಲ್ಲ ಚೂರು ಗೊತ್ತಿಲ್ಲ. ಗಂಜಲಿ ಬಕ್ಕರ ಈ ರೌಡಿ ಗುಂಡು ಹತ್ರನೇ ಗಂಜಲಿ ಬಡ್ದ್ಯಾ? ಹಾ, ಆ ಹುಡುಗಿಯರು ನನ್ನ ಮೇಲಿನ ಕೋಪಕ್ಕೆ ಪ್ರಬಲ್ಯ ಮಾಡ್ಬಿಟ್ಟಿದ್ದಾರೆ. ಬಿಡಲ್ಲ, ಇಲ್ಲಿ ಕಟ್ಟಕ್ಕಾಗದಿದ್ರೆ ಹಿಂಗೆ ಕಟ್ಕೊತಿದೆ ಆಯ್ತಾ? ಅಷ್ಟೇ. ಈಗ ಟ್ರಾಜಿಡಿ ಮಾಡ್ಬೇಕಾ? ಟ್ರಾಜಿಡಿ ಮಾಡಲ? 1 ಮಿನಿಟ್ ಅಣ್ಣ, ಒಂಚೂರು ಹಿಡ್ಕೊಳ್ಳಿ. ಎಲ್ಲ ಬಾಯಲ್ಲಿ ನೀರು ಬಿಡ್ತಾ ಗಂಡಸರೆಲ್ಲ. ಥು. ಇದು ಎಣ್ಣೆ ಕಾಣದಿದ್ದಾಗ ಮಾಡ್ತಾರಪ್ಪ. ಥು. ಬರ್ಬಿಡಿ. ಮೊದಲ ಗುಟುಕಿಗೂ ಕೊನೆಯ ಗುಟುಕಿಗೂ ನಡುವೆ ಏನಿತ್ತು ಅಂತರ? ನನ್ನ ಕತೆಗೆ ಅಂತ್ಯ ಬರೆದು ಮಾರಣ್ಣ ಅವರಿಸಿದು.
ಚೂರು ಖರ್ಚು ಕೊಡ್ತೀರಮ್ಮ? ಹೊರಟಿಲ್ವಾ? ಹೌದಾ? ಅಷ್ಟೆಲ್ಲ ನಗಡಕ್ಕೆ ದುಡ್ಡು ಕೊಟ್ಟಿದ್ದೀನಮ್ಮ. ಅದಕ್ಕೆ ದುಡ್ಡು ಕೊಟ್ಟು ₹200 ಕೊಟ್ಟಿದ್ದೀನಿ ಗೊತ್ತಾ? ಮೊನ್ನೆ ಏನಾಯ್ತು ಗೊತ್ತಾ? ನಾನು ಅಣ್ಣ ಸ್ವಲ್ಪ ಇಲ್ಲಿ ಇಟ್ಬಿಡಿ. ಮೊನ್ನೆ ಏನಾಯ್ತು ಗೊತ್ತಾ? ನಾನು ನನ್ನ ಫ್ರೆಂಡ್ ಇಬ್ರು ಚಡ್ಡಿ ದೋಸ್ತು. ಚಡ್ಡಿ ದೋಸ್ತು ಅಂದ್ರೆ ಗೊತ್ತಾ ನಿಮಗೆ? ಏನಾರ ಹುಡುಗರಿಗೆ ಗೊತ್ತಾ? ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ. ಇದು 1990 ಐದು ಇದೆಯಲ್ಲ, 1990ರಲ್ಲಿ ನಾನು ಚಡ್ಡಿ ದೋಸ್ತು ಇಬ್ರು ಒಟ್ಟಿಗೆ ಇದು ಗೊತ್ತಿದ್ದು ಹೀಗೆ ಕೂರುದು. ಹೀಗೆ ಕೂತ್ಬಿಟ್ರೆ ಚಡ್ಡಿ ಬಿಚ್ಚಿ ಕೂತ್ಕೊಂಡ್ಬಿಡೋದು. ಅವನದ್ದು ನಾನು ನೋಡೋದು, ನನ್ನದು ಅವ್ನು ನೋಡೋದು. ಮುಖ ಸ್ವಾಮಿ, ಮುಖ ಮುಖ ನೋಡೋದು. ನೀವು ಯಾಕೆ ತಪ್ಪು ತಿಳ್ಕೊತೀರಿ? ತಿಳ್ಕೊಂಡಿಲ್ಲಲ್ಲ. ಚಡ್ಡಿನ ಅವ್ರ ಚಡ್ಡಿ ಅವ್ರು ಹಿಡ್ಕೊ ಬರೋದು, ನನ್ನ ಚಡ್ಡಿ ನಾನು ಹಿಡ್ಕೊ ಬರೋದು ಅಷ್ಟೇ. ಅದಕ್ಕೆ ಚಡ್ಡಿ ದೋಸ್ತ ಅಂತಾರೆ. ಪ್ರಾಣ ಸ್ನೇಹಿತ ಅಂದ್ರೆ ಅದಲ್ಲ, ಜೀವಕ್ಕೆ ಜೀವ ಕೊಡೋದು ಪ್ರಾಣ ಸ್ನೇಹಿತ. ನಾನು ಅವರು ಇಬ್ರು ಬಾರಿಂದ ಕುಡ್ಕೊಂಡು ಬರ್ತಾ ಇದ್ವಾ. ಬರ್ತಾ ಇರ್ಬೇಕಾದ್ರೆ ದಾರಿಲಿ ಯಾರೋ ಅಮ್ಮ ಪಾಪ ಮಗು ಸ್ನಾನ ಮಾಡಿಸಿ ಅಂಗಳದಲ್ಲೇ ಬಿಟ್ಟಿದ್ರು, ಚಡ್ಡಿ ಹಾಕಿರ್ಲಿಲ್ಲ. ನಾನೇನು ಮಾಡಿದೆ, ಈ ಅಮ್ಮ ಮೊಬೈಲಲ್ಲಿ ರೀಲ್ಸ್ ಬರ್ತಾ ಇತ್ತು, ಹೀಗೆ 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 ಹೀಗೆ. ಮಗು ಚಡ್ಡಿ ಹಾಕಿರ್ಲಿಲ್ಲ, ಗಂಡು ಮಗು. ನಂಗೆ ಹೊಟ್ಟೆ ಬಿಡ್ದು ಬಿಡ್ತಾಳ. ನಾನು ಏನು ಹೇಳಿದೆ ಗೊತ್ತಾ? ಏನೋ ಪುಟ್ಟ, ನೀ ನಮ್ಮ ಚಡ್ಡಿ ಹಾಕಿಲ್ವಾ ಅಷ್ಟೇ ಕೇಳಿದಾರಣ್ಣ. ಈ ಅಮ್ಮ ಏನ್ ತಪ್ಪು ತಿಳ್ಕೊತೋ ಏನೋ ದೇವ್ರೆ. ಗಂಡ ಯಾರ್ಯಾರೋ ಗಂಡಸರು ಹೆಂಗಸರು ಎಲ್ಲ ಹಿಡ್ಕೊಂಡು ನಾಯಿ ಕೊಡ್ದಂಗೆ ಹೊಡ್ಬಿಟ್ರಣ್ಣ. ಏನ್ ಮಾಡೋದಂದ್ರೆ ನಂದೇನ್ ತಪ್ಪಣ್ಣ? ಬಿಡ್ಲಿಲ್ಲ ನಾನು. ಪ್ರತಿ ಕೇಳಿದೆ, ಯಾಕೆ ಹೊಡೆದ್ರಿ? ನಿಮ್ಮ ಫ್ಯಾಮಿಲಿ ಯಾರು ಚಡ್ಡಿ ಹಾಕಲ್ವಾ ಕೇಳಿದೆ ನಾನು. ಮತ್ತೆ ಹೊಡೆದ್ರಣ್ಣ. ಹೊಡೆದು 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 ಚಿರಟಿ ಬಿಸಾಡ್ ಹೋಗಿದ್ರು ಅಲ್ಲಿ. ಗ್ರಾಚಾರ ನೋಡಿ ಅಣ್ಣ, ಗ್ರಾಚಾರ ಅದೇನೋ ಆದ್ರೆ ಕುದಕ್ಕೆ ಯಾಕಂದ್ರೆ ಅಂತ ಕೆಲವರಿಗೆ ಗೊತ್ತಿದೆ, ಪೂರ ಹೇಳಲ್ಲ ನಾನು. ಚರಂಡಿಲಿ ಬಿದ್ದಿದ್ವ, ಒಂದು ಕನ್ನಡಿ ಹಾವು ಸರ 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 ಬಂದು ಚಡ್ಡಿಗೆ ಹೋಗ್ಬಿಟ್ಟಲ್ಲ.
ಏನ್ ಮಾಡೋದಣ್ಣ ನನ್ ಗ್ರಾಚಾರ? ಆ ಕಡೆಯಿಂದ ಈ ಕಡೆ ಓಡಾಡುತ್ತೆ, ಈ ಕಡೆಯಿಂದ ಆ ಕಡೆ ಓಡಾಡುತ್ತೆ. ನೋಡಿ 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 ತಲೆಗೆಟ್ಟೋಗ್ಬಿಡ್ತು ಭಯ. ಹಾವು ಕಂಡು ಅವ್ರ ಅಪ್ಪನ ಹಿಡಿದಿದ್ಬಿಡುತ್ತೆ ಗೊತ್ತ ನಿಮ್ಗೆ? ತಿರುಗಿದ್ದ ನನಗೂ ಭಯ ಆಗಲ್ವಾ? ಏನ್ ಮಾಡೋದು? ನನ್ನ ಫ್ರೆಂಡಿದ್ದು ಬಂದಿರ್ಲಿಲ್ಲ, ಅಲ್ಲೇ ಬೈಟಿಗೆ ಓದ್ಕೊಂಡು ಕೂತಿದ್ದ. ಹಿಡಿದು ಹಿಡಿದು ಹಿಡಿದ ಇನ್ನು ನೋಡಿ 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 ಇನ್ನೆಲ್ಲೂ ಬಿಡಕ್ಕಲ್ಲ, ಬಾಯಿಗೆ ಹಾಕ್ಬಿಟ್ರೆ ಕಷ್ಟ ಅಂತೇಳಿ ಹಂಗೆ ಹಿಡ್ಕೊಂಡು ಪಚಕ್ ಮಾಡ್ಬಿಟ್ಟೆ. ಪಚಕ್ ಮಾಡ್ರೆ ಕೂಡ ಪಿಚಕಾಗ್ಬಿಡ್ತದೆ. ಹಾವು ಹೊಟ್ಟೆ ಬಚ್ಚಿ ಎಲ್ಲ ಹೊರಗೆ ಬಂದ್ಬಿಡ್ತು ಅಂತ ನನ್ನ ಭಾವನೆ. ಅಷ್ಟೊತ್ತಿಗೆ ನನ್ನ ಸ್ನೇಹಿತ ಬಂದ, ಚಡ್ಡಿ ಬಿದ್ದು ಏನೋ ಮಚ್ಚ ಈಗ ಬಿಡಿಯಲ್ಲ, ಇಲ್ಲಪ್ಪ ಇಲ್ಲ ಹಾವಿದೆ ತೆಗೆದ್ಬಿಡು ಅಂತ. ಹಾವು ತೆಗೆದು ನೋಡಿದ್ರೆ ಹಾವು ಸರ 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 ಹೋಗ್ಬಿಡ್ತಲ್ಲ. ಹಂಗಾರೆ ನಾನು ಪಚಕ್ ಮಾಡಿ ಪಿಜಿಕಾಗಿದೆ ಅಂತ ಗೊತ್ತಾಗ್ತಿಲ್ಲ. ಮೊನ್ನೆ ಇಂದ ಯಾಕೋ ಇಲ್ಲೆಲ್ಲ ನೋವು ಬರ್ತಾ ಇದೆ. ಡಾಕ್ಟರ್ ಹತ್ರ ಹೋದೆ. ಡಾಕ್ಟರ್ ಹತ್ರ ಹೋದ್ರೆ ಏನ್ ಹೇಳಿದ್ರು ಗೊತ್ತಾ? ಮದುವೆ ಇದೆ ನಿಮಗೆ? ಎಸ್ ಸರ್, ಮದುವೆ ಇದೆ. ಮಕ್ಕಳಾಗಿದೆಯಾ? ಮಕ್ಕಳಾಗಿದೆ. ಹಾಗಾದ್ರೆ ತೊಂದರೆ ಇಲ್ಲ ಹೋಗಿ. ಏನಾಗಿದೆ ಸರ್? ನಿಮ್ಗೆ ಹೇಳಿ ಏನೋ ಪ್ರಯೋಜನ ಇಲ್ಲ, ಹೋಗಿ. ಏನಂತಂದ್ರೆ ಡಾಕ್ಟರ್ಗಳು ಬಿಡಿ ಸುಳ್ಳು ಹೇಳ್ತಾರೆ. ನೀವು ಡಾಕ್ಟರ್ಗಳು ಯಾರು ಇದ್ದೀರಾ? ಇಲ್ಲಲ್ಲ. ಡಾಕ್ಟರ್ಗಳು ನಂಬೋಕ್ ಹೋಗ್ಬಿಟ್ಟೆ. ಏನ್ ಹೇಳ್ತಾರೆ ಗೊತ್ತಾ? ಕುಡಿದ್ರೆ ಲಿವರ್ ಹೋಗ್ಬಿಡಿ. ಹೇಳಿಲ್ವಾ ನಿಮಗೆ? ಹೇಳಿದ್ರಲ್ವಾ? ಕುಡಿದ್ರೆ ಲಿವರ್ ಹೋಗ್ಬಿಡುತ್ತೆ. ಕುಡಿದಿದ್ರೆ ಹೋಗಲ್ವಾ ಲಿವರ್? ಹೋಗಲ್ವಾ? ಹೋಗುತ್ತಮ್ಮ, ನಿಮಗೆ ಗೊತ್ತಿಲ್ಲ. Non alcoholic fatty liver disease. ತಂಗಿ ನೋಡು, ನಿನ್ನ ಮೊಬೈಲಲ್ಲಿ ಓಪನ್ ಮಾಡಿ ನೋಡು. ಇದೇ ಇಲ್ಲ ನೋಡು, non alcoholic fatty liver disease ಅಂತ ಒಂದು ಕಾಯಿಲೆ ಇದೆ. ಯಾರು ಕುಡಿಯಲ್ವ, ಯಾರು ಇಷ್ಟೇ ಕುಡಿತಾರೆ, ಅವರ ಲಿವರ್ ಸುತ್ತ ಫ್ಯಾಟ್ ಫಾರ್ಮೇಷನ್ ಆಗುತ್ತೆ. ಫ್ಯಾಟ್ ಫಾರ್ಮೇಷನ್ ಆಗಿ ಅವ್ರ ಲಿವರೇ ಹೋಗ್ಬಿಡುತ್ತೆ. ಜಾಯಿಂಟ್ಗಳು ಫಾರ್ಮೇಷನ್ ಅಲ್ಲಣ್ಣ, ಫ್ಯಾಟ್ ಫಾರ್ಮೇಷನ್, ಲಿವರ್ ಹೋಗ್ಬಿಡುತ್ತೆ. ಅದಕ್ಕೆ ಒಂದು ಇಷ್ಟು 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 ಇಷ್ಟೇ ಕುಡಿತಾ ಇರಬೇಕು ನೀವು. ಜಾಸ್ತಿ ಕುಡಿಬಾರ್ದು. ನೋಡಿ, ಯಾರು ಅಣ್ಣ ಆಯುರ್ವೇದಿಕ್ ಡಾಕ್ಟರ್ ಅಂದ್ರೆ ಕೇಳಿ ನೋಡಿ, 1 ಔನ್ಸ್ ಅಂತ ಬರುತ್ತೆ, 30 ಕುಡಿದೇ ಇರ್ತಾರೆ ಅದು. ಕೇಳಿ ನೋಡಿ, ಡಾಕ್ಟರ್ಗಳು ಕುಡಿತಾರೆ, ನಿಮ್ಗೆ ಹೇಳಲ್ಲ ಅಷ್ಟೇ. ಅಣ್ಣ ಏನ್ ಗೊತ್ತಾ, ಈಗ ಮತ್ತೆ ಡಾಕ್ಟರ್ ಹತ್ರ ಹೋಗಿದ್ದಲ್ಲ, ಏನ್ ಹೇಳಿದ್ರು ಗೊತ್ತಾರೋ? ನೀವು ಕುಡಿದ್ರೆ ಸತ್ತೋಗ್ಬಿಡ್ತೀರಾ, ಸರ್, ಕುಡಿದಿದ್ರೆ ಸಾಯಲ್ವಾ? ಪಾಪ ಪುಟ್ ಪುಟ್ ಮಕ್ಕಳೆಲ್ಲ ಹಾರ್ಟ್ ಅಟ್ಯಾಕ್ ಅಂತ ಸತ್ತವಲ್ಲ ಅಣ್ಣ, ದೇವ್ರಿಗೆ ಕರುಣೆ ಇಲ್ವಾ? ಅವ್ರೇನು ಎಣ್ಣೆ ಕುಡಿತಾರ? ಕುಡಿದ್ರೆ ಮಾತ್ರ ಸಾಯೋದಲ್ಲ ಅಣ್ಣ, ಕುಡಿದಿದ್ರು ಸಾಯ್ತಾರೆ. ನೋಡಿ, ಕುಡಿದ್ರೆ ಸಾಯ್ತೀರಿ ಅಂದ್ರು ಡಾಕ್ಟ್ರು. ಸರ್, ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೇಕು. ಸತ್ರೆ ಎರಡು ಪ್ರಾಬ್ಲಮ್. ಏನಪ್ಪ ಕೇಳೋದು? ಸತ್ತೊಂದು ಮುಗಿಯೋದು, ಸುಡೋದು. ಸುಟ್ರೆ ನೋ ಪ್ರಾಬ್ಲಮ್, ಹೋಗಿದ್ರೆ ಮತ್ತೆ ಎರಡು ಪ್ರಾಬ್ಲಮ್. ಏನ್ ಪ್ರಾಬ್ಲಮ್ ಅಂತ ಕೇಳಲ್ಲ ನೀವು? ಹೋಗಿದ್ದ ಜಾಗದಲ್ಲಿ ಹುಲ್ಲು ಹುಟ್ಟುತ್ತೋ ಹುಟ್ಟಲ್ವೋ ಅಂತ. ಹುಟ್ಟದಿದ್ರೆ ನೋ ಪ್ರಾಬ್ಲಮ್, ಹುಟ್ಟಿದ್ರೆ ಮತ್ತೆ ಎರಡು ಪ್ರಾಬ್ಲಮ್. ಆ ಹುಲ್ಲನ್ನ ದನ ತಿನ್ನುತ್ತಾ ತಿನ್ನಲ್ಲ ಅಂತ. ತಿಂದಿದ್ರೆ ನೋ ಪ್ರಾಬ್ಲಮ್, ತಿಂದ್ರೆ ಮತ್ತೆ ಎರಡು ಪ್ರಾಬ್ಲಮ್. ಏನ್ ಪ್ರಾಬ್ಲಮ್? ಆ ಒಂದು ದನ ಹಾಲು ಕೊಡುತ್ತೋ ಕೊಡಲ್ವೋ ಅದು. ಕೊಡದಿದ್ರೆ ನೋ ಪ್ರಾಬ್ಲಮ್, ಕೊಟ್ಟರೆ ಮತ್ತೆ ಎರಡು ಪ್ರಾಬ್ಲಮ್. ಆ ಹಾಲನ್ನ ಮನುಷ್ಯ ಬುದ್ಧಿಲ್ಲ, ಮನುಷ್ಯ ಕುಡಿತಾರೆ ಕುಡಿಯಲ್ವ ಅಂತ ಕೇಳಿಸ್ಕೊಳ್ಳೆ. ಕುಡಿದ್ರೆ ನೋ ಪ್ರಾಬ್ಲಮ್, ಕುಡಿದ್ರೆ ಮತ್ತೆ ಎರಡು ಪ್ರಾಬ್ಲಮ್ ಅಪ್ಪ. ಆ ಹಾಲು ಕುಡಿದ ಮನುಷ್ಯ ಸತ್ತಾರೋ ಬದುಕ್ತಾರೋ ಅಂತ. ಸತ್ತು ಬದುಕಿದ್ರೆ ನೋ ಪ್ರಾಬ್ಲಮ್, ಸತ್ರ ಮತ್ತೆ ಎರಡು ಪ್ರಾಬ್ಲಮ್. ಏನೇಳ? ಅವ್ರನ್ನ ಮುಗಿಯೋದು, ಸುಡೋದು ಅಂತ. ಮತ್ತೆ ವಾಪಸ್ ಅಲ್ಲಿಗೆ ಬಂತು. ಹೀಗೆ ಎರಡೇ ಗೊತ್ತಾ? ನಾನಂತೂ, ನೀವೆಲ್ಲ ಎಷ್ಟು ದಿನ ಕುಡಿತೀರಿ ವಾರದಲ್ಲೇ? ಸಾಕ ವಾರಕ್ಕಿಲ್ಲ ದಿನ ಇರ್ತಾರೆ, ಕುಡಿದಿದ್ದೀರ ನೀವು ಸಾಕ ಕೇಳಕ್ಕೆ? ನಾನು ವಾರದಲ್ಲಿ ಕುಡಿಯೋದು ಮೂರೇ ದಿನ, ಯೆಸ್ಟರ್ಡೇ, ಟುಡೇ ಅಂಡ್ ಟುಮಾರೋ. ಮೂರೇ ದಿನ, ನಿನ್ನೆ, ಇವತ್ತು, ನಾಳೆ. ನಾಳೆಗೆ ಹೇಳಿದ್ರು ನಾಳೆ ಹೇಳೋದು. ಮತ್ತೆ ದಿನದಲ್ಲಿ ಒಂದೇ ಹೊತ್ತು ಕುಡಿಯೋದು. ನಿನ್ನೆ ಮಧ್ಯಾಹ್ನ ಕುಡ್ದಿದ್ದೆ, ಇವತ್ತು ಮಧ್ಯಾಹ್ನ ಕುಡ್ದಿದ್ದೆ. ಇವತ್ತಿಗೆ ಸಾಯಂಕಾಲ ಕುಡಿದ್ನಲ್ಲ, ಇನ್ನು ನಾಳೆ ಸಾಯಂಕಾಲನೇ. ಇದು ನಾಳೆ ಬೆಳಿಗ್ಗೆ ಕುಡಿದ್ರೆ ನಾಳೆ ಬೆಳಿಗ್ಗೆ ಅಷ್ಟೇ. ನೀವು ಮಾತ್ರ ಯಾರು ಕುಡಿಬೇಡಿ. ಏನಾದ್ರು ಕುಡಿಬೇಕನ್ಸಿದ್ರೆ ನನ್ನ ಕೊಡಿ, ನಿಮ್ಮ ಆರೋಗ್ಯ ಹಾಳಾಗೋದು ಬೇಡ. ನಾನು ಬರೀ ತಟಿ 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 ಕುಡಿತೀನಿ ಅಷ್ಟೇ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಉತ್ಸವದ ಶುಭಾಶಯಗಳು ಹೇಳಿ I am coming back. ಬರ್ತೀನಿ, ಇದು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ. Bye, thank you.
30 30 ಅಂತ ಹೇಳಿ ಅಲ್ಲಿ ಕೋಟ್ ರೆಡಿ ಹಾಕೊಂಡು ಬಂದಂತ ರವಿ ಆಡುಗೋಡಿ ಇವರಿಗೆ. ಈಗ ಪಂಜುರ್ಲಿ ದೈವವನ್ನು ನೃತ್ಯದ ಮೂಲಕ ಆರಾಧಿಸಲು ವೇದಿಕೆ ಮೇಲೆ ಬರುತ್ತಿರುವವರು ನೇಸರ ಆಡುಗೋಡು. ಕಾಂತಾರ ಚಿತ್ರದೊಂದಿಗೆ ನೃತ್ಯವನ್ನು ಮಾಡಲಿದ್ದಾರೆ ನೇಸರ ಆಡುಗೋಡು.